ಹಾಯ್ ಗೆಳೆಯರೇ, ನಾನು Sudha. ನನ್ನ ಮದುವೆ ಇತ್ತೀಚೆಗಷ್ಟೇ ಆಯ್ತು. ಇವಾಗ ನಾನು ಸಜಯಪುರದಲ್ಲಿ ನನ್ನ ಗಂಡನ ಮನೆಯಲ್ಲಿ ಇದ್ದೀನಿ. ಅವನು ಒಬ್ಬ ಬಿಸಿನೆಸ್ ಮ್ಯಾನ್, ಯಾವಾಗಲೂ ಊರು ಬಿಟ್ಟು ಹೊರಗೆ ಓಡಾಡುತ್ತಿರ್ತಾನೆ. ನಮ್ಮ ಮನೆಯಲ್ಲಿ ಇವಾಗ ನಾನು, ಮಾವ, ಅತ್ತೆ ಹಾಗೂ ಚಿಕ್ಕ ಅತ್ತೆ ಇದ್ದೇವೆ. ಎಲ್ಲವೂ ಸುಮ್ಮನೆ ಸಾಗ್ತಾ ಇತ್ತು. ಆದರೆ ನಮ್ಮ ಚಿಕ್ಕ ಅತ್ತೆ, ಆಕೆ ಬೇರೆಯವರಿಗಿಂತ ವಿಭಿನ್ನಳು. ನಿಜ ಹೇಳಬೇಕಾದರೆ ನೋಡೋಕೆ ಅಂದದ ಹೆಂಗಸು. ಅವಳ ಗಂಡ ಬೇಗನೆ ತೀರಿಕೊಂಡಿದ್ದರಿಂದ ಆಕೆ ವಿಧವೆ, ಮಕ್ಕಳಿಲ್ಲ. ಆದರೂ ಮುಖದಲ್ಲಿ ಕಳೆ, ನಗು, ನೋಡೋಕೆ ಇನ್ನೂ ಯುವತಿಯರಂತೆ ಕಾಣುತ್ತಾಳೆ. ನನಗೆ ಮೊದಲ ಬಾರಿ ನೋಡಿದಾಗಲೇ ಮನಸ್ಸಿಗೆ ಒಂದು ವಿಚಿತ್ರ ಸ್ಪಂದನೆ ಆಯಿತು. ಮದುವೆಯಾದ ಹೊಸ ದಿನಗಳಲ್ಲಿ ನನ್ನ ಗಂಡ ಕೆಲಸದ ಒತ್ತಡದಲ್ಲಿ ಮುಳುಗಿದ್ದ. ನಾನು ದಿನ ಪೂರ್ತಿ ಮನೆಯಲ್ಲಿ ಬೇಜಾರಾಗುತ್ತಾ ಕಾಲ ಕಳೆಯುತ್ತಿದ್ದೆ. ಕೆಲಸ ಇದ್ದರೂ ಮನಸ್ಸು ಖಾಲಿ ಅನ್ನಿಸುತ್ತಿತ್ತು. ಏನೋ ಕೊರತೆ, ಹೇಳೋಕೆ ಆಗದ ಕಳಕಳಿ. ಆದರೆ ಯಾರು ಮುಂದೆಯೂ ಆ ವಿಷಯ ಹೇಳಿಕೊಳ್ಳಲು ಆಗಲಿಲ್ಲ. ಅತ್ತೆ, ಮಾವ ಎಲ್ಲರ ಮುಂದೆ ಸುಮ್ಮನೆ ಹಾಸ್ಯ ಮಾಡಿ ನಗು ಮುಖದಲ್ಲಿ ಇಟ್ಟುಕೊಂಡೆ. ಆದರೆ ಒಳಗೆ ಮನಸ್ಸು ಒಂಟಿತನದಿಂದ ನರಳುತ್ತಿತ್ತು. ಒಂದು ದಿನ ನಮ್ಮ ಸಂಬಂಧಿಯ ಮದುವೆ ಫಿಕ್ಸ್ ಆಯಿತು. ಅತ್ತೆ ಮತ್ತು ನನ್ನ ಗಂಡ ಇಬ್ಬರೂ 4 ದಿನ ಮುಂಚೆ ಹೋದರು. ಆಗ ಮನೆಯಲ್ಲಿ ನಾನು, ಮಾವ ಮತ್ತು ಚಿಕ್ಕ ಅತ್ತೆ ಮಾತ್ರ ಉಳಿದಿದ್ದೆವು. ಆ ರಾತ್ರಿ ನನ್ನ ಮಾವ ಹೊಲಕ್ಕೆ ನೀರು ಹಾಕೋಕೆ ಹೋದರು ಅಂತ ಹೇಳಿದರು. ಹೊಲ ಊರಿಗೆ ಹತ್ತಿರದಲ್ಲೇ ಇದೆ, ನಡೆದುಕೊಂಡು ಹೋಗಬಹುದು. ಸುಮಾರು 8 ಗಂಟೆ ಹೊತ್ತಿಗೆ ಅವರು ಹೊರಟರು. ಸುಮಾರು 9 ಹೊತ್ತಿಗೆ ಚಿಕ್ಕ ಅತ್ತೆ ಶೌಚಕ್ಕೆ ಹೋದರು. 1 ಗಂಟೆ ಆದರೂ ಬಂದಿರಲಿಲ್ಲ. ನನಗೆ ಭಯ ಶುರುವಾಯಿತು. 10 ಹೊತ್ತಿಗೆ ಅವರು ವಾಪಸ್ ಬಂದರು. ನಾನು ಕೇಳಿದೆ, ಅತ್ತೆ ಇಷ್ಟು ಹೊತ್ತು ಯಾಕೆ? ಅವರು ನಗುತ್ತಯೇ, ಇವತ್ತು ನಮ್ಮ ಪಾಳೆ ಇಲ್ಲಮ್ಮ, ಬೇರೆಯವರದು ಇತ್ತು. ಅಲ್ಲೇ ನಿಂತು ಸಂಕಮ್ಮ ಜೊತೆ ಮಾತಾಡಿಕೊಂಡೆ ಎಂದರು. ನಾನು ಸರಿಯೇ ಎಂದು ಹೇಳಿ ಊಟ ಮಾಡಿ ಮಲಗಿದೆ. ಆದರೆ ಮನಸ್ಸಿನಲ್ಲಿ ಏನೋ ಅಸಮಾಧಾನ. ಮರುದಿನ ಬೆಳಗ್ಗೆ ಚಿಕ್ಕ ಅತ್ತೆ ಸಂತೆಗೆ ಹೋದರು. ಮಾವ ಎಂದಿನಂತೆ ಹೊಲಕ್ಕೆ ಹೋದರು. ಆಗ ಪಕ್ಕದ ಮನೆ ಸಂಕಮ್ಮ ಬಂದರು. ಅವಳು ಕೇಳಿದಳು, ನಿಮ್ಮ ಚಿಕ್ಕ ಅತ್ತೆ ಕಾಣಿಸ್ತಾ ಇಲ್ಲಮ್ಮ. ನಾನು ಆಶ್ಚರ್ಯದಿಂದ, ನಿನ್ನೆ ನೀವೇ ಅವರನ್ನು ಭೇಟಿ ಮಾಡಿದ್ದೀರಲ್ಲ ಎಂದು ಕೇಳಿದೆ. ಅವಳು ಬೆರಗುಮುಖದಿಂದ, ಏನಮ್ಮ, ನಾನು ನಿನ್ನೆ ಊರಲ್ಲಿದ್ದೆನಾ? ಮಗಳ ಹತ್ತಿರ ಹೋಗಿದ್ದೆ ಎಂದಳು. ನನಗೆ ತಲೆ ತಿರುಗುವಂತಾಯ್ತು. ಯಾರು ಸುಳ್ಳು ಹೇಳ್ತಿದ್ದಾರೆ ಎಂದು ಅರ್ಥವಾಗಲಿಲ್ಲ. ರಾತ್ರಿ ಮತ್ತೆ ಮಾವ ಹೊಲಕ್ಕೆ ಹೋದರು. ಚಿಕ್ಕ ಅತ್ತೆ ಮೇಲ್ಮನೆಗೆ ಹೋಗಿದ್ದೆ ಎಂದು ಹೇಳಿದರು. ಆದರೆ ಆ ರಾತ್ರಿ ಒಂದು ವಿಚಿತ್ರ ಘಟನೆ ನಡೆಯಿತು. ರಾತ್ರಿ 2 ಹೊತ್ತಿಗೆ ನನಗೆ ಬಾಯಾರಿಕೆ ಆಯಿತು. ನೀರು ಕುಡಿಯೋಕೆ ಎದ್ದೆ. ಮೇನ್ ಡೋರ್ ತೆರೆದಿತ್ತು. ನಾನು ಹೆದರಿ ನೋಡಿದರೆ ಚಿಕ್ಕ ಅತ್ತೆ ಮೆಟ್ಟಿಲಿನಿಂದ ಇಳಿದು ಬರುತ್ತಿದ್ದರು. ಅವರು ನನ್ನನ್ನು ನೋಡಿ ಬೆಚ್ಚಿ ಬಿದ್ದರು. ತಕ್ಷಣ ನಗು ಮುಖ ಹಾಕಿಕೊಂಡು, ಸೆಕೆ ಆಯ್ತು ಮಗಳೇ, ಗಾಳಿಗೆ ಹೋಗಿದ್ದೆ ಎಂದರು. ಆದರೆ ನನ್ನ ಮನಸ್ಸು ಶಾಂತವಾಗಲಿಲ್ಲ.
ಮರುದಿನ ಬೆಳಿಗ್ಗೆ ಮಾವ ಕೂಡ ಮೇಲ್ಮನೆದಿಂದ ಬಂದರು. ನಾನು ಇಬ್ಬರ ಮುಖ ನೋಡುತ್ತಿದ್ದೆ. ಇಬ್ಬರೂ ಬೇರೆ ಬೇರೆಯ ಮಾತು ಹೇಳ್ತಿದ್ದರು. ಆಗ ಮನಸ್ಸಿನಲ್ಲಿ ಅನುಮಾನ ಹುಟ್ಟಿತು. ಆದರೆ ಖಚಿತವಾಗೋಕೆ ಇನ್ನೂ ಕಾಲ ಬೇಕಿತ್ತು. ನಾಲ್ಕನೇ ದಿನವೂ ಮಾವ ಹೊಲಕ್ಕೆ ಹೋದರು. ಚಿಕ್ಕ ಅತ್ತೆ ಶೌಚಕ್ಕೆ ಹೋಗ್ತೀನಿ ಎಂದು ಹೊರಟರು. ಈ ಬಾರಿ ನಾನು ಅವರಿಗೆ ಗೊತ್ತಿಲ್ಲದೆ ಹಿಂಬಾಲಿಸಿದೆ. ಅವರು ಶೌಚಾಲಯದ ಕಡೆಗೆ ಹೋಗದೆ ಊರಿನ ಹೊರಗಿನ ಹೊಲದ ಕಡೆಗೆ ತಿರುಗಿದರು. ಕತ್ತಲೆಯಲ್ಲಿ ಅವರ ಚಲನೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ನನ್ನ ಹೃದಯ ಬಡಿದಾಡುತ್ತಿತ್ತು. ಅವರು ಬಾವಿಕಟ್ಟೆಯ ಹತ್ತಿರ ನಿಂತರು. ಅಲ್ಲಿ ನನ್ನ ಮಾವ ಇದ್ದರು. ಇಬ್ಬರೂ ಮೌನವಾಗಿ ಏನೋ ಮಾತನಾಡುತ್ತಿದ್ದರು. ನಂತರ ಇಬ್ಬರೂ ಗುಡಿಸಲಿನೊಳಗೆ ಹೋದರು. ನಾನು ಹುಣಸೆ ಮರದ ಹಿಂದೆ ನಿಂತು ನೋಡುತ್ತಿದ್ದೆ. ಒಳಗಿಂದ ಅವರ ಮಾತು, ನಗು, ಮಿಡಿತ ಎಲ್ಲವೂ ಕೇಳಿಸುತ್ತಿತ್ತು. ನನ್ನ ಮನಸ್ಸು ತಲ್ಲಣಗೊಂಡಿತ್ತು. ನನಗೆ ಕೋಪವೂ ಬಂದಿತು, ಆದರೆ ಏನೋ ವಿಚಿತ್ರ ಆಕರ್ಷಣೆಯೂ ಉಂಟಾಯಿತು. ಅವರ ನಂಟನ್ನು ನೋಡಿ ನನ್ನೊಳಗೆ ಅಸ್ಪಷ್ಟ ಕಳಕಳಿ ಎದ್ದಿತು. ಪ್ರೀತಿ ಅಂದರೆ ಇದೇನಾ ಅನ್ನಿಸಿತು. ಅವರು ಎಷ್ಟು ವರ್ಷಗಳಿಂದ ಒಂಟಿಯಾಗಿದ್ದರೆಂದು ಆಲೋಚನೆ ಬಂತು. ನನ್ನ ಗಂಡ ಕೂಡ ದೂರವಿದ್ದ ಆ ಕ್ಷಣ ನನ್ನ ಅತ್ತೆಯ ನೋವು ಮತ್ತು ಆಸೆ ಎರಡನ್ನೂ ಅರ್ಥ ಮಾಡಿಕೊಳ್ಳುವಂತಾಯಿತು. ನಾನು ಸುಮ್ಮನೆ ಮನೆಗೆ ಹಿಂತಿರುಗಿದೆ. ಹೃದಯದಲ್ಲಿ ಗೊಂದಲ, ಕಣ್ಣಲ್ಲಿ ನೀರು. ಪ್ರೀತಿ, ನಿಷ್ಠೆ, ಆಕರ್ಷಣೆ ಎಲ್ಲವನ್ನೂ ಸರಿಹೇಳೋದು ಯಾರಿಗೆ ಸಾಧ್ಯ ಅನ್ನಿಸಿತು. ಆ ರಾತ್ರಿ ನಾನು ಮಲಗಲಿಲ್ಲ. ಹೃದಯದಲ್ಲಿ ಮಿಶ್ರ ಭಾವನೆಗಳು. ಮುಂದೆ ಏನಾಗುತ್ತದೋ ಎಂದು ಆತಂಕ. ಆ ರಾತ್ರಿ ಮಲಗಲು ಪ್ರಯತ್ನಿಸಿದರೂ ಕಣ್ಣು ಮುಚ್ಚಲೆಯಾಗಲಿಲ್ಲ. ಹಾಸಿಗೆಯ ಮೇಲೆ ಬಿದ್ದಿದ್ದರೂ ಮನಸ್ಸು ಬಾವಿಕಟ್ಟೆ ಬಳಿ ಅಟ್ಟಾಡುತ್ತಿತ್ತು. ಚಿಕ್ಕ ಅತ್ತೆ ಮತ್ತು ಮಾವನ ಮುಖಗಳು ಸ್ಪಷ್ಟವಾಗಿ ಕಣ್ಣ ಮುಂದೆ ಮೂಡುತ್ತಿದ್ದರು. ನಾನು ಅವರನ್ನು ದ್ವೇಷಿಸುತ್ತಿದ್ದೇನಾ? ಇಲ್ಲ, ಹೌದು ಎನ್ನುವುದಕ್ಕೂ ಸಾಧ್ಯವಿರಲಿಲ್ಲ. ಏಕೆಂದರೆ ಅವರ ಆ ಮೌನದ ಪ್ರೀತಿ, ಅವರ ಒಂಟಿತನ ಎಲ್ಲವೂ ನನಗೆ ಸ್ಪರ್ಶಿಸಿತು. ನನ್ನೊಳಗೆ ಒಂದು ವಿಚಿತ್ರ ಶಾಂತಿ, ಒಂದು ಹೊತ್ತಾರೆಯಂತ ಕಳಕಳಿ ಮೂಡಿತ್ತು. ಬೆಳಿಗ್ಗೆ ನಾನು ಚಿಕ್ಕ ಅತ್ತೆಯನ್ನು ನೋಡಿದಾಗ ಅವಳು ಎಂದಿನಂತೆ ನಗುತ್ತಾ ಮಾತನಾಡಿದಳು. ಆದರೆ ಆ ನಗುವಿನ ಹಿಂದೆ ಏನೋ ದಡದ ಸಿಡಿಲು ಅಡಗಿತ್ತು. ನಾನು ಕಣ್ಣೆದುರು ಅವಳ ಮುಖವನ್ನು ನೋಡಲಾರದೆ ಕಿಚನ್ ಕಡೆ ತಿರುಗಿದೆ. ಮಾವನವರು ಸಹಜವಾಗಿ ವರ್ತಿಸುತ್ತಿದ್ದರು. ಆದರೆ ನನ್ನ ಮನಸ್ಸು ಅವರಿಗೆ ಕಣ್ಣೆದುರು ಬರಲು ಹೆದರತೊಡಗಿತು. ನಗುವುದಕ್ಕೆ ಪ್ರಯತ್ನಿಸಿದರೂ ತುಟಿಗಳು ನಡುಗುತ್ತಿದ್ದವು. ಏನೋ ಭಾರವಾದ ಮೌನ ನಮ್ಮ ಮಧ್ಯೆ ನೆಲೆಸಿತು. ಆ ಸಂಜೆ ಚಿಕ್ಕ ಅತ್ತೆ ಹೊಲಕ್ಕೆ ಹೋಗ್ತೀನಿ ಎಂದು ಹೇಳಿದಾಗ ನನಗೆ ತಡೆಯಲು ಮನಸ್ಸಾಯಿತು. ಇವತ್ತು ಬೇಡ ಅತ್ತೆ, ವಿಶ್ರಾಂತಿ ತೆಗೆದುಕೊಳ್ಳಿ ಅಂದೆ. ಆದರೆ ಅವಳು ನಗುತ್ತಾ ನನಗೆ ನಿದ್ರೆ ಬರೋಲ್ಲಮ್ಮ, ಸ್ವಲ್ಪ ಗಾಳಿ ತಗೊಳ್ತೀನಿ ಎಂದಳು. ಆ ನಗು ಆಳದಲ್ಲಿ ಬಚ್ಚಿಟ್ಟ ಕತೆಗಳಿತ್ತು. ಅವಳ ದೃಷ್ಟಿಯಲ್ಲೊಂದು ದೀಪದ ಹನಿ ಕಮಲಿಸಿತು.
ನಾನು ಏನೋ ಅರ್ಥ ಮಾಡಿಕೊಂಡೆ, ಅವಳ ನೋವಿನಲ್ಲೇ ಪ್ರೀತಿಯ ಹಂಬಲ ಹುದುಗಿತ್ತು. ಆ ರಾತ್ರಿ ಮತ್ತೆ ಮೌನ ತುಂಬಿತ್ತು. ಮಾವನವರು ಹೊರಟರು. ಚಿಕ್ಕ ಅತ್ತೆ ಕೊಠಡಿಯಿಂದ ಹೊರಬಂದರು. ನಾನು ಅವರನ್ನು ಹಿಂಬಾಲಿಸಲಿಲ್ಲ, ಬಾಗಿಲು ಮುಚ್ಚಿಕೊಂಡು ನಿಶ್ಚಲವಾಗಿ ಕುಳಿತೆ. ಹೃದಯದ ಬಡಿತ ಮಾತ್ರ ಕೇಳಿಸುತ್ತಿತ್ತು. ಏನೋ ಆಂತರಿಕ ತಲ್ಲಣ. ನಾನು ಏಕೆ ನೋವನ್ನೇ ಅನುಭವಿಸುತ್ತಿದ್ದೇನೆ ಎಂದು ನನ್ನೊಳಗೆ ಕೇಳಿಕೊಂಡೆ. ಅದು ಕೋಪವೇ ಅಥವಾ ನಿಜವಾದ ಆಸೆಯೇ? ಉತ್ತರ ಸಿಕ್ಕಿಲ್ಲ. ಮರುದಿನ ಬೆಳಿಗ್ಗೆ ಮಾವ ನನ್ನ ಹತ್ತಿರ ಬಂದು ಹಾಯ್ ಎಂದರು. ನಾನು ತಲೆ ತಗ್ಗಿಸಿದೆ. ಅವರು ನಗುತ್ತಾ, ನಿನ್ನ ಕಣ್ಣು ಕೆಂಪಾಗಿದೆ ಸುಧಾ, ನಿದ್ರೆ ಆಗಲಿಲ್ಲವೇ ಎಂದು ಕೇಳಿದರು. ಅವರ ಧ್ವನಿಯಲ್ಲಿ ಮಮತೆ ಇತ್ತು. ಆ ಧ್ವನಿ ಕೇಳಿದ ಕ್ಷಣ ಮನಸ್ಸು ಮೃದುವಾಯಿತು. ಇಲ್ಲ ಮಾವ, ನಿದ್ರೆ ಬರಲಿಲ್ಲ ಅಷ್ಟೇಯೇ ಎಂದೆ. ಅವರು, ಜೀವನದಲ್ಲಿ ಕೆಲವೊಮ್ಮೆ ಎಲ್ಲರಿಗೂ ಖಾಲಿ ಅನಿಸುತ್ತದೆ ಸುಧಾ ಎಂದರು. ಆ ಮಾತು ನನ್ನ ಹೃದಯ ತಾಕಿತು. ಅವರು ಕೇವಲ ಮಾತನಾಡುತ್ತಿದ್ದಾರೋ ಅಥವಾ ಒಳರ್ಥವೋ ತಿಳಿಯಲಿಲ್ಲ, ಆದರೆ ನನ್ನ ಹೃದಯ ಅದನ್ನು ಪ್ರೀತಿಯ ಮುಟ್ಟಿನಂತೆ ಸ್ವೀಕರಿಸಿತು. ದಿನಗಳು ಹೀಗೆ ಸಾಗುತ್ತಿದ್ದುವು. ಚಿಕ್ಕ ಅತ್ತೆ ಮತ್ತು ಮಾವ ನಡುವಿನ ನಂಟು ನಿಧಾನವಾಗಿ ಸ್ಪಷ್ಟವಾಗುತ್ತಿತ್ತು. ಆದರೆ ಯಾರೂ ಅದನ್ನು ಬಾಯಿಗೆ ತರುವ ಧೈರ್ಯ ಮಾಡಲಿಲ್ಲ. ಎಲ್ಲವೂ ಮೌನದಲ್ಲೇ ಬೆಳೆಯುತ್ತಿತ್ತು. ಒಂದು ಸಂಜೆ ನಾನು ಹೊಲದ ಹತ್ತಿರ ಹೋಗಿದ್ದೆ. ಅಲ್ಲಿ ಬಾವಿಕಟ್ಟೆಯ ಹತ್ತಿರದ ಹೂಗಳು ಅರಳಿದ್ದವು. ಆ ವಾತಾವರಣ ನೆನಪಿಸಿತು. ಆ ರಾತ್ರಿ, ಆ ನಗು, ಆ ಮೌನ. ನನ್ನ ಕಣ್ಣಲ್ಲಿ ನೀರು ತುಂಬಿತು. ಆಗ ಹಿಂದೆ ಮಾವನವರು ಬಂದರು. ನೀನು ಇಲ್ಲಿ ಏಕೆ ಒಬ್ಬಳೇ ಸುಧಾ ಎಂದು ಕೇಳಿದರು. ನಾನು ತಲೆ ಎತ್ತದೆ, ಹೌದು ಮಾವ, ಏನೋ ಮನಸ್ಸು ನೆಮ್ಮದಿಯಿಲ್ಲ ಎಂದೆ. ಅವರು ಹತ್ತಿರ ಬಂದು ಸೌಮ್ಯ ಧ್ವನಿಯಲ್ಲಿ ಹೇಳಿದರು, ಪ್ರತಿಯೊಬ್ಬರಿಗೂ ಒಂಟಿತನ ಬರುತ್ತೆ ಮಗಳೇ. ಆದರೆ ಅದನ್ನ ನಾಚಿಕೊಳ್ಳಬೇಡ. ಅದೇ ಮನದ ಬೆಂಕಿ, ಅದೇ ಬದುಕಿನ ಅರ್ಥ. ಅವರ ಮಾತು ಕೇಳಿ ನಾನು ನಿಶ್ಚಲವಾಗಿ ನಿಂತೆ. ಅವರು ದೂರ ಹೋಗಿದರೂ ಅವರ ಧ್ವನಿ ಕಿವಿಯಲ್ಲಿ ಉಳಿಯಿತು. ಆ ಕ್ಷಣದಲ್ಲಿ ನನಗೆ ತಿಳಿಯಿತು, ಪ್ರೀತಿ ಅಂದರೆ ಕೇವಲ ಸಂಬಂಧವಲ್ಲ, ಅದು ಮನದ ಸ್ಪಂದನೆ. ಮನೆಗೆ ಬಂದ ಮೇಲೆ ಚಿಕ್ಕ ಅತ್ತೆ ನನ್ನ ಮುಖ ನೋಡಿದರು. ನಾನು ಏನೂ ಹೇಳದೆ ನಗುತ್ತ ನಿಂತೆ. ಅವಳು ನನ್ನ ಹತ್ತಿರ ಬಂದು, ಸುಧಾ, ಯಾವಾಗಲೂ ಹೃದಯದ ಮಾತು ಕೇಳು, ಜನರ ಮಾತು ಕೇಳಬೇಡ ಎಂದಳು. ಆ ಮಾತು ಕೇಳಿ ನನ್ನ ಕಣ್ಣು ತೇವವಾಯಿತು. ಆಕೆ ಏನು ಹೇಳ್ತಿದ್ದಾಳೆ ಎಂದು ನಾನು ಅರ್ಥ ಮಾಡಿಕೊಂಡೆ. ಅವಳು ತನ್ನ ದಾರಿ ಹುಡುಕಿಕೊಂಡಿದ್ದಳು, ನಾನು ನನ್ನ ದಾರಿಯನ್ನು ಹುಡುಕುತ್ತಿದ್ದೆ. ಅದರ ನಂತರ ಮನೆಯಲ್ಲಿ ಎಲ್ಲವೂ ಸಾಮಾನ್ಯವಾಯಿತು. ಮಾವು ಮತ್ತು ಚಿಕ್ಕ ಅತ್ತೆ ನಗುತ್ತ ಮಾತನಾಡುತ್ತಿದ್ದರು. ಆ ನಂಟಿನಲ್ಲೊಂದು ಗೌರವ, ಶಾಂತಿ ಮತ್ತು ಅಂತರಂಗದ ಶುದ್ಧತೆ ಕಾಣಿಸಿತು. ನನ್ನ ಗಂಡ ಮರಳಿ ಬಂದಾಗ ನಾನು ಅವನನ್ನು ನೋಡಿ ನಗಿದೆ. ಮೊದಲ ಬಾರಿಗೆ ಹೃದಯದಿಂದ ನಗು ಬಂತು. ಏಕೆಂದರೆ ಈಗ ನನಗೆ ಪ್ರೀತಿಯ ಅರ್ಥ ಗೊತ್ತಾಯಿತು. ಅದು ಕೇವಲ ದೇಹವಲ್ಲ, ಅದು ಮನದ ಸ್ಪರ್ಶ.
ಆ ರಾತ್ರಿ ನಾನು ಚಂದ್ರನತ್ತ ನೋಡಿದೆ. ಬಾವಿಯ ಹತ್ತಿರದ ನಿಶ್ಶಬ್ದ ಬೆಳಕು ನೆನಪಾಯಿತು. ನನ್ನ ಹೃದಯ ಶಾಂತವಾಗಿತ್ತು. ಒಳಗೆ ಹೇಳಿಕೊಂಡೆ, ಪ್ರತಿಯೊಂದು ನೋವಿನ ಹಿಂದೆ ಪ್ರೀತಿಯೇ ಮಿಂಚು. ಕತೆ ಅಂತ್ಯ. ಪ್ರೇಮ ಲಹರಿ ಔ. ಗೆಳೆಯರೇ, ಈ ಕತೆ ನಿಮಗೆ ಹೇಗಿತ್ತು? ಇಷ್ಟವಾಯಿತಾದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಾಮೆಂಟ್ನಲ್ಲಿ ಬರೆಯಿ. ಪ್ರೀತಿಯ ಪ್ರತಿಯೊಂದು ಹಾದಿಯೂ ಭಾವನೆಯ ಕವಿತೆಯಂತಿದೆ. ಅದನ್ನ ಕೇಳೋಕೆ ಪ್ರೇಮ ಲಹರಿ ಚಾನೆಲ್ Subscribe ಮಾಡಿ. ಮತ್ತೆ ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ.